ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಉಪಮನ್ಯುವು ಶ್ರೀಕೃಷ್ಣನನ್ನು ಕುರಿತು ಆವರಣ ಪೂಜೆಯ, ಅಂದರೆ ಶಿವಪೂಜೆಯಲ್ಲಿ ಮಾಡುವ ಆವರಣ ಪೂಜೆಯ ವಿಸ್ತೃತ ವಿಧಿ ಹಾಗೂ ಉಕ್ತ ವಿಧಿಯಿಂದ ಮಾಡಿದ ಪೂಜೆಯ ಮಹಿಮೆಯನ್ನು ವರ್ಣಿಸುತ್ತಿರುವರು. ಉಪಮನ್ಯುವು ಹೇಳುತ್ತಾರೆ, ಯದುನಂದನನೇ, ಮೊದಲು ಶಿವೆ ಮತ್ತು ಶಿವನ ಬಲ ಮತ್ತು ಎಡಭಾಗಗಳಲ್ಲಿ ಕ್ರಮವಾಗಿ ಗಣಪತಿ ಹಾಗೂ ಕಾರ್ತಿಕೇಯರನ್ನು ಗಂಧಾದಿ 5 ಉಪಚಾರಗಳಿಂದ ಪೂಜೆ ಮಾಡಲಿ. ಮತ್ತೆ ಅವರ ಸುತ್ತಲೂ ಈಶಾನದಿಂದ ಹಿಡಿದು ಸದ್ಯೋಜಾತದವರೆಗೆ ಪಂಚ ಬ್ರಹ್ಮಮೂರ್ತಿಗಳನ್ನು ಶಕ್ತಿ ಸಹಿತ ಕ್ರಮವಾಗಿ ಪೂಜಿಸಲಿ. ಇದು ಪ್ರಥಮ ಆವರಣದಲ್ಲಿ ಮಾಡಲಾಗುವ ಪೂಜೆಯಾಗಿದೆ. ಅದೇ ಆವರಣದಲ್ಲಿ ಹೃದಯಾದಿ 6 ಅಂಗಗಳನ್ನು ಹಾಗೂ ಶಿವ ಮತ್ತು ಶಿವೆಯರನ್ನು ಆಗ್ನೇಯದಿಂದ ಪ್ರಾರಂಭಿಸಿ ಪೂರ್ವದವರೆಗೆ 8 ದಿಕ್ಕುಗಳಲ್ಲಿ ಕ್ರಮವಾಗಿ ಪೂಜಿಸಲಿ. ಅಲ್ಲಿ ವಾಮ ಆದಿಶಕ್ತಿಗಳೊಂದಿಗೆ ವಾಮ ಆದಿ 8 ರುದ್ರರನ್ನು ಪೂರ್ವಾದಿ ಕ್ರಮದಿಂದ ಪೂಜಿಸಲಿ. ಈ ಪೂಜೆಯು ವೈಕಲ್ಪಿತವಾಗಿದೆ. ಯದುನಂದನನೇ, ಇದನ್ನು ನಾನು ನಿನಗೆ ಪ್ರಥಮ ಆವರಣವನ್ನು ವರ್ಣಿಸಿದೆ. ಈಗ ಪ್ರೇಮಪೂರ್ವಕ ಎರಡನೆಯ ಆವರಣದ ವರ್ಣನೆ ಮಾಡಲಾಗುತ್ತದೆ. ಶ್ರದ್ಧೆಯಿಂದ ಕೇಳು. ಪೂರ್ವದ ದಳದಲ್ಲಿ ಅನಂತನನ್ನು ಮತ್ತು ಅವನ ವಾಮಭಾಗದಲ್ಲಿ ಅವನ ಶಕ್ತಿಯನ್ನು ಪೂಜಿಸಲಿ. ದಕ್ಷಿಣದ ದಳದಲ್ಲಿ ಶಕ್ತಿ ಸಹಿತ ಸೂಕ್ಷ್ಮ ದೇವನನ್ನು ಪೂಜಿಸಲಿ. ಪಶ್ಚಿಮದ ದಳದಲ್ಲಿ ಶಕ್ತಿ ಸಹಿತ ಶಿವೋತ್ತಮನ, ಉತ್ತರದ ದಳದಲ್ಲಿ ಶಕ್ತಿಯುಕ್ತ ಏಕನೇತ್ರನ, ಈಶಾನ್ಯದ ದಳದಲ್ಲಿ ಶಕ್ತಿ ಸಹಿತ ಏಕರುದ್ರನನ್ನು, ಆಗ್ನೇಯದ ದಳದಲ್ಲಿ ತ್ರಿಮೂರ್ತಿಗಳು ಮತ್ತು ಅವರ ಶಕ್ತಿಯರನ್ನು, ನೈಋತ್ಯದ ದಳದಲ್ಲಿ ಶಕ್ತಿ ಸಹಿತ ಶ್ರೀಕಂಠನನ್ನು, ವಾಯವ್ಯದ ದಳದಲ್ಲಿ ಶಕ್ತಿ ಸಹಿತ ಶಿಖಂಡೀಶನನ್ನು ಪೂಜಿಸಬೇಕು. ಸಮಸ್ತ ಚಕ್ರವರ್ತಿಗಳನ್ನು ಕೂಡ ದ್ವಿತೀಯ ಆವರಣದಲ್ಲೇ ಪೂಜಿಸಬೇಕು. ತೃತೀಯ ಆವರಣದಲ್ಲಿ ಶಕ್ತಿಗಳ ಸಹಿತ ಅಷ್ಟಮೂರ್ತಿಗಳನ್ನು ಪೂರ್ವಾದಿ 8 ದಿಕ್ಕುಗಳಲ್ಲಿ ಕ್ರಮವಾಗಿ ಪೂಜಿಸಲಿ. ಭವ, ಶರ್ವ, ಈಶಾನ, ರುದ್ರ, ಪಶುಪತಿ, ಉಗ್ರ, ಭೀಮ ಮತ್ತು ಮಹಾದೇವ ಇವು 8 ಮೂರ್ತಿಗಳಾಗಿವೆ. ಬಳಿಕ ಇದೇ ಆವರಣದಲ್ಲಿ ಶಕ್ತಿಗಳ ಸಹಿತ ಮಹಾದೇವಾದಿ 11 ಮೂರ್ತಿಗಳನ್ನು ಪೂಜಿಸಬೇಕು. ಮಹಾದೇವ, ಶಿವ, ರುದ್ರ, ಶಂಕರ, ಲೀಲಲೋಹಿತ, ಈಶಾನ, ವಿಜಯ, ಭೀಮ, ದೇವದೇವ, ಭವೋದ್ಭವ ಹಾಗೂ ಕಪರ್ಧಿ ಅಥವಾ ಕಪಾಲೀಶ ಇವು 11 ಮೂರ್ತಿಗಳಾಗಿವೆ. ಇವುಗಳಲ್ಲಿ ಪ್ರಥಮ 8 ಮೂರ್ತಿಗಳನ್ನು ಆಗ್ನೇಯದ ದಳದಿಂದ ಹಿಡಿದು ಪೂರ್ವದವರೆಗೆ 8 ದಿಕ್ಕುಗಳಲ್ಲಿ ಪೂಜಿಸಬೇಕು. ದೇವದೇವನನ್ನು ಪೂರ್ವದ ದಳದಲ್ಲಿ ಸ್ಥಾಪಿಸಿ ಪೂಜಿಸಲಿ ಮತ್ತು ಈಶಾನನನ್ನು ಪುನಃ ಆಗ್ನೇಯದಲ್ಲಿ ಸ್ಥಾಪಿಸಿ ಪೂಜಿಸಲಿ.
ಪುನಃ ಇವನ ನಡುವೆ ಭವೋದ್ಭವನನ್ನು ಪೂಜಿಸಲಿ. ಇವರ ಬಳಿಕ ಅಂದರೆ ಅದರ ಬಳಿಕ ಕಪಾಲೀಶ ಅಥವಾ ಕಪರ್ದಿಯನ್ನು ಸ್ಥಾಪಿಸಿ ಪೂಜಿಸಬೇಕು. ಅದೇ ತೃತೀಯ ಆವರಣದಲ್ಲಿ ಪುನಃ ವೃಷಭರಾಜನನ್ನು, ಪೂರ್ವದಲ್ಲಿ ನಂದಿಯನ್ನು, ದಕ್ಷಿಣದಲ್ಲಿ ಮಹಾಕಾಲನನ್ನು, ಉತ್ತರದಲ್ಲಿ ಆಗ್ನೇಯ ದಳದಲ್ಲಿ ಶಾಸ್ತಾನನ್ನು, ಮಾತೃಕೆಯರನ್ನು ದಕ್ಷಿಣದ ದಳದಲ್ಲಿ, ಗಣೇಶನನ್ನು ನೈಋತ್ಯದ ದಳದಲ್ಲಿ, ಕಾರ್ತಿಕೇಯನನ್ನು ಪಶ್ಚಿಮದ ದಳದಲ್ಲಿ, ಜ್ಯೇಷ್ಠಾಳನ್ನು ವಾಯವ್ಯದ ದಳದಲ್ಲಿ, ಗೌರಿಯನ್ನು ಉತ್ತರದ ದಳದಲ್ಲಿ, ಚಂಡಿಕೇಶನನ್ನು ಈಶಾನ್ಯದಲ್ಲಿ, ಶಾಸ್ತ ಮತ್ತು ನಂದೀಶ್ವರನ ನಡುವೆ ಮುನೀಂದ್ರ ವೃಷಭನನ್ನು ಪೂಜಿಸಲಿ. ಮಹಾಕಾಲನ ಉತ್ತರದಲ್ಲಿ ಪಿಂಗಳನ, ಶಾಸ್ತ ಮತ್ತು ಮಾತೃಕೆಯರ ನಡುವೆ ಭೃಂಗೀಶ್ವರನನ್ನು, ಮಾತೃಕೆಯರ ಮತ್ತು ಗಣಪತಿಯ ನಡುವೆ ವೀರಭದ್ರನನ್ನು, ಸ್ಕಂದ ಮತ್ತು ಗಣಪತಿಯರ ನಡುವೆ ಸರಸ್ವತೀ ದೇವಿಯನ್ನು, ಜ್ಯೇಷ್ಠ ಮತ್ತು ಕಾರ್ತಿಕೇಯರ ನಡುವೆ ಶಿವಚರಣಗಳನ್ನು ಅರ್ಚಿಸುವ ಶ್ರೀದೇವಿಯನ್ನು, ಜ್ಯೇಷ್ಠ ಮತ್ತು ಗಣಾಂಬ ಅಥವಾ ಗೌರಿಯ ನಡುವೆ ಮಹಾಮೋಟಿಯನ್ನು ಪೂಜಿಸಲಿ. ಗಣಾಂಬ ಮತ್ತು ಚಂಡಿಕೇಶನ ನಡುವೆ ದುರ್ಗಾದೇವಿಯನ್ನು ಪೂಜಿಸಲಿ. ಇದೇ ಆವರಣದಲ್ಲಿ ಪುನಃ ಶಿವನ ಅನುಚರ ವರ್ಗವನ್ನು ಪೂಜಿಸಲಿ. ಈ ಅನುಚರ ವರ್ಗದಲ್ಲಿ ರುದ್ರಗಣ, ಪ್ರಮಥಗಣ, ಭೂತಗಳು ಬರುತ್ತವೆ. ಇವರೆಲ್ಲರ ವಿವಿಧ ರೂಪಗಳಿವೆ ಮತ್ತು ಇವರೆಲ್ಲರೂ ತಮ್ಮ ತಮ್ಮ ಶಕ್ತಿಯರಿಂದ ಕೂಡಿರುವರು. ಇದಾದ ಬಳಿಕ ಏಕಾಗ್ರಚಿತ್ತನಾಗಿ ಶಿವೆಯ ಸಖಿಯರನ್ನು ಧ್ಯಾನಿಸಿ ಪೂಜಿಸಬೇಕು. ಈ ಪ್ರಕಾರ ತೃತೀಯ ಆವರಣದ ದೇವತೆಗಳನ್ನು ವಿಸ್ತಾರವಾಗಿ ಪೂಜಿಸಿದ ಬಳಿಕ ಅದರ ಬಾಹ್ಯದಲ್ಲಿ ಚತುರ್ಥ ಆವರಣವನ್ನು ಚಿಂತಿಸಿ ಪೂಜಿಸಬೇಕು. ಪೂರ್ವ ದಳದಲ್ಲಿ ಸೂರ್ಯನನ್ನು, ದಕ್ಷಿಣದ ದಳದಲ್ಲಿ ಚತುರ್ಮುಖ ಬ್ರಹ್ಮನನ್ನು, ಪಶ್ಚಿಮ ದಳದಲ್ಲಿ ರುದ್ರನನ್ನು, ಉತ್ತರದ ದಳದಲ್ಲಿ ಭಗವಾನ್ ವಿಷ್ಣುವನ್ನು ಪೂಜಿಸಲಿ. ಈ ನಾಲ್ಕು ದೇವತೆಗಳ ಬೇರೆ ಬೇರೆ ಆವರಣಗಳಿವೆ. ಇವರ ಪ್ರಥಮ ಆವರಣದಲ್ಲಿ 6 ಅಂಗಗಳನ್ನು ಹಾಗೂ ದೀಪ್ತ ಆದಿಶಕ್ತಿಯರನ್ನು ಪೂಜೆ ಮಾಡಬೇಕು. ದೀಪ್ತ, ಸೂಕ್ಷ್ಮ, ಜಯ, ಭದ್ರ, ವಿಭೂತಿ, ವಿಮಲ, ಅಮೋಘ ಮತ್ತು ವಿದ್ಯುತ ಇವರು ಕ್ರಮವಾಗಿ ಪೂರ್ವಾದಿ 8 ದಿಕ್ಕುಗಳಲ್ಲಿ ಸ್ಥಿತರಾಗಿದ್ದಾರೆ. ದ್ವಿತೀಯ ಆವರಣದಲ್ಲಿ ಪೂರ್ವದಿಂದ ಹಿಡಿದು ಉತ್ತರದವರೆಗೆ ಕ್ರಮವಾಗಿ 4 ಮೂರ್ತಿಗಳನ್ನು ಮತ್ತು ಅವರ ಶಕ್ತಿಯರನ್ನು ಪೂಜಿಸಲಿ. ಆದಿತ್ಯ, ಭಾಸ್ಕರ, ಭಾನು ಮತ್ತು ರವಿ ಇವು 4 ಮೂರ್ತಿಗಳನ್ನು ಕ್ರಮವಾಗಿ ಪೂರ್ವಾದಿ 4 ದಿಕ್ಕುಗಳಲ್ಲಿ ಪೂಜನೀಯರಾಗಿದ್ದಾರೆ. ಅನಂತರ ಅರ್ಕ, ಬ್ರಹ್ಮ, ರುದ್ರ ಹಾಗೂ ವಿಷ್ಣು ಈ 4 ಮೂರ್ತಿಗಳು ಪೂರ್ವಾದಿ ದಿಕ್ಕುಗಳಲ್ಲಿ ಪೂಜನೀಯರಾಗಿದ್ದಾರೆ. ಪೂರ್ವದಲ್ಲಿ ವಿಸ್ತರ, ದಕ್ಷಿಣದಲ್ಲಿ ಸುತರ, ಪಶ್ಚಿಮದಲ್ಲಿ ಬೋಧಿನಿ, ಉತ್ತರ ದಿಕ್ಕಿನಲ್ಲಿ ಆಪ್ಯಾಯಿನಿ ಇವರನ್ನು ಪೂಜಿಸಲಿ. ಈಶಾನ್ಯದಲ್ಲಿ ಉಷೆಯ, ಆಗ್ನೇಯದಲ್ಲಿ ಪ್ರಭೆಯನ್ನು, ನೈಋತ್ಯದಲ್ಲಿ ಪ್ರಜ್ಞೆಯ, ವಾಯವ್ಯದಲ್ಲಿ ಸಂಧ್ಯೆಯರನ್ನು ಪೂಜಿಸಲಿ. ಈ ರೀತಿ ದ್ವಿತೀಯ ಆವರಣದಲ್ಲಿ ಇವರೆಲ್ಲರನ್ನೂ ಸ್ಥಾಪಿಸಿ ವಿಧಿವತ್ತಾಗಿ ಪೂಜೆ ಮಾಡಬೇಕು. ತೃತೀಯ ಆವರಣದಲ್ಲಿ ಸೋಮ, ಮಂಗಲ, ಬುದ್ಧಿವಂತರಲ್ಲಿ ಶ್ರೇಷ್ಠ ಬುಧ, ವಿಶಾಲ ಬುದ್ಧಿ ಬೃಹಸ್ಪತಿ, ತೇಜೋನಿಧಿ ಶುಕ್ರ, ಶನೈಶ್ವರ ಹಾಗೂ ಧೂಮ್ರವರ್ಣವುಳ್ಳ ಭಯಂಕರ ರಾಹು, ಕೇತು ಇವರನ್ನು ಪೂರ್ವಾದಿ ದಿಕ್ಕುಗಳಲ್ಲಿ ಪೂಜಿಸಲಿ. ಅಥವಾ ದ್ವಿತೀಯ ಆವರಣದಲ್ಲಿ ಆದಿತ್ಯರನ್ನು ಪೂಜಿಸಬೇಕು ಮತ್ತು ತೃತೀಯ ಆವರಣದಲ್ಲಿ ದ್ವಾದಶ ರಾಶಿಗಳನ್ನು ಪೂಜಿಸಲಿ. ಅದರ ಬಾಹ್ಯ ಭಾಗದಲ್ಲಿ ಏಳು ಏಳು ಗಣಗಳನ್ನು ಎಲ್ಲೆಡೆ ಪೂಜಿಸಬೇಕು. ಋಷಿಗಳನ್ನು, ದೇವತೆಗಳನ್ನು, ಗಂಧರ್ವರನ್ನು, ನಾಗಗಳನ್ನು, ಅಪ್ಸರೆಯರನ್ನು, ಗ್ರಾಮಣಿಗಳನ್ನು, ಯಕ್ಷರನ್ನು, ಯಾತುಧಾನರನ್ನು, ಏಳು ಛಂದೋಮಯ ಅಶ್ವಗಳನ್ನು ಹಾಗೂ ವಾಲಖಿಲ್ಯರನ್ನು ಪೂಜಿಸಬೇಕು. ಹೀಗೆ ತೃತೀಯ ಆವರಣದಲ್ಲಿ ಸೂರ್ಯದೇವರ ಪೂಜೆ ಮಾಡಿ ಬಳಿಕ ಮೂರು ಆವರಣಗಳ ಸಹಿತ ಬ್ರಹ್ಮದೇವರನ್ನು ಪೂಜಿಸಲಿ. ಪೂರ್ವದಲ್ಲಿ ಹಿರಣ್ಯಗರ್ಭನನ್ನು, ದಕ್ಷಿಣದಲ್ಲಿ ವಿರಾಟ್ನನ್ನು, ಪಶ್ಚಿಮದಲ್ಲಿ ಕಾಲನನ್ನು, ಉತ್ತರದಲ್ಲಿ ಪುರುಷನನ್ನು ಪೂಜಿಸಬೇಕು. ಹಿರಣ್ಯಗರ್ಭ ಎಂಬ ಮೊದಲನೆಯ ಬ್ರಹ್ಮನ ಅಂಗಕಾಂತಿಯು ಕಮಲದಂತೆಯಿದೆ. ಕಾಲನು ಹುಟ್ಟಿದಂದಿನಿಂದ ಕಾಡಿಗೆಯಂತೆ ಕಪ್ಪಾಗಿದ್ದಾನೆ. ಪುರುಷನು ಸ್ಫಟಿಕದಂತೆ ನಿರ್ಮಲನಾಗಿದ್ದಾನೆ. ತ್ರಿಗುಣಗಳು ರಾಜಸ, ತಾಮಸ, ಸಾತ್ವಿಕ ಇವು ನಾಲ್ಕು ಪೂರ್ವಾದಿ ಕ್ರಮದಿಂದ ಪ್ರಥಮ ಆವರಣದಲ್ಲಿ ಸ್ಥಿತವಾಗಿವೆ. ದ್ವಿತೀಯ ಆವರಣದಲ್ಲಿ ಪೂರ್ವಾದಿ ದಳಗಳಲ್ಲಿ ಕ್ರಮವಾಗಿ ಸನತ್ಕುಮಾರ, ಸನಕ, ಸನಂದನ ಮತ್ತು ಸನಾತನನ್ನು ಪೂಜಿಸಬೇಕು. ಬಳಿಕ ಮೂರನೆಯ ಆವರಣದಲ್ಲಿ 11 ಪ್ರಜಾಪತಿಗಳನ್ನು ಪೂಜಿಸಬೇಕು. ಅವರಲ್ಲಿ ಮೊದಲಿನ 8 ಮಂದಿಯನ್ನು ಪೂರ್ವಾದಿ 8 ದಿಕ್ಕುಗಳಲ್ಲಿ, ಉಳಿದ ಮೂವರನ್ನು ಪೂರ್ವ, ದಕ್ಷಿಣ, ಪಶ್ಚಿಮದಲ್ಲಿ ಸ್ಥಾಪಿಸಿ ಪೂಜಿಸಲಿ. ದಕ್ಷ, ರುಚಿ, ಭೃಗು, ಮರೀಚಿ, ಅಂಗೀರ, ಪುಲಸ್ತ್ಯ, ಪುಲಹ, ಕ್ರತು, ಅತ್ರಿ, ಕಶ್ಯಪ, ವಸಿಷ್ಠ ಇವು 11 ಮಂದಿ ವಿಖ್ಯಾತ ಪ್ರಜಾಪತಿಗಳಾಗಿದ್ದಾರೆ. ಇವರೊಂದಿಗೆ ಅವರ ಪತ್ನಿಯರನ್ನು ಕ್ರಮವಾಗಿ ಪೂಜಿಸಬೇಕು. ಪ್ರಸೂತಿ, ಅಕೂತಿ, ಖ್ಯಾತಿ, ಸಂಭೂತಿ, ಧೃತಿ, ಸ್ಮೃತಿ, ಕ್ಷಮ, ಸನ್ನತಿ, ಅನಸೂಯ, ದೇವಮಾತೆ ಅದಿತಿ, ಅರುಂಧತಿ ಇವರೆಲ್ಲ ಋಷಿಪತ್ನಿಯರು. ಪತಿವ್ರತೆಯರು ಸದಾ ಶಿವಪೂಜಾ ಅವರೆಲ್ಲರೂ ಪತಿವ್ರತೆಯರು, ಸದಾ ಶಿವಪೂಜಾ ಪರಾಯಣೆಯರು, ಶಾಂತಿಮತಿಯರು, ಪ್ರಿಯದರ್ಶಿನಿಯರು ಆಗಿರುವರು. ಅಥವಾ ಪ್ರಥಮ ಆವರಣದಲ್ಲಿ 4 ವೇದಗಳನ್ನು ಪೂಜಿಸಲಿ. ಮತ್ತೆ ದ್ವಿತೀಯಾವರಣದಲ್ಲಿ ಇತಿಹಾಸ ಪುರಾಣಗಳನ್ನು ಅರ್ಚಿಸಿ, ತೃತೀಯಾವರಣದಲ್ಲಿ ಧರ್ಮಶಾಸ್ತ್ರ ಸಹಿತ ಸಮಸ್ತ ವೈದಿಕ ವಿದ್ಯೆಗಳನ್ನು ಎಲ್ಲೆಡೆ ಪೂಜೆ ಮಾಡಬೇಕು. 4 ವೇದಗಳನ್ನು ಪೂರ್ವಾದಿ 4 ದಿಕ್ಕುಗಳಲ್ಲಿ ಪೂಜಿಸಬೇಕು. ಇತರ ಗ್ರಂಥಗಳನ್ನು ತನ್ನ ಅಭಿರುಚಿಗನುಸಾರವಾಗಿ 8 ಅಥವಾ 4 ಭಾಗಗಳಲ್ಲಿ ಹಂಚಿ ಎಲ್ಲವನ್ನೂ ಪೂಜಿಸಬೇಕು. ಈ ಪ್ರಕಾರ ದಕ್ಷಿಣದಲ್ಲಿ 3 ಆವರಣಗಳಿಂದ ಕೂಡಿದ ಬ್ರಹ್ಮದೇವರನ್ನು ಪೂಜಿಸಿ, ಪಶ್ಚಿಮದಲ್ಲಿ ಆವರಣ ಸಹಿತ ರುದ್ರನನ್ನು ಪೂಜಿಸಬೇಕು. ಈಶಾನ ಮೊದಲಾದ ಪಂಚ ಬ್ರಹ್ಮ ಮತ್ತು ಹೃದಯಾದಿ 6 ಅಂಗಗಳಲ್ಲಿ ರುದ್ರದೇವರ ಪ್ರಥಮ ಆವರಣವೆಂದು ಹೇಳಲಾಗಿದೆ. ದ್ವಿತೀಯಾವರಣವು ವಿದ್ಯೇಶ್ವರಮಯವಾಗಿದೆ. ತೃತೀಯಾವರಣದಲ್ಲಿ ಭೇದಗಳಿವೆ, ಆದ್ದರಿಂದ ಅದನ್ನು ವರ್ಣಿಸಲಾಗುವುದು. ಆ ಆವರಣದಲ್ಲಿ ಪೂರ್ವಾದಿ ಕ್ರಮದಿಂದ ತ್ರಿಗುಣಾದಿ 4 ಮೂರ್ತಿಗಳನ್ನು ಪೂಜಿಸಬೇಕು. ಪೂರ್ವ ದಿಕ್ಕಿನಲ್ಲಿ ಪೂರ್ಣರೂಪಿ ಶಿವನೆಂಬ ಮಹಾದೇವನು ಪೂಜಿತನಾಗುತ್ತಾನೆ. ಅವನಿಗೆ ತ್ರಿಗುಣ ಎಂಬ ಸಂಜ್ಞೆಯಿದೆ, ಏಕೆಂದರೆ ಅವನೇ ತ್ರಿಗುಣಾತ್ಮಕ ಜಗತ್ತಿಗೆ ಕಾರಣವಾಗಿರುವನು. ದಕ್ಷಿಣದಲ್ಲಿ ರಾಜಸ ಪುರುಷನ ಹೆಸರಿನಿಂದ ಪ್ರಸಿದ್ಧ ಸೃಷ್ಟಿಕರ್ತ ಬ್ರಹ್ಮನ ಪೂಜೆ ಮಾಡಲಾಗುತ್ತದೆ. ಇವನನ್ನು ಭವನೆಂದು ಹೇಳುವರು. ಪಶ್ಚಿಮ ದಿಕ್ಕಿನಲ್ಲಿ ತಾಮಸ ಪುರುಷ ಅಗ್ನಿಯ ಪೂಜೆ ಮಾಡಲಾಗುತ್ತದೆ. ಇವನನ್ನು ಸಂಹಾರಕಾರಿ ಹರ ಎಂದು ಹೇಳುವರು. ಉತ್ತರದಲ್ಲಿ ಸಾತ್ವಿಕ ಪುರುಷ ಸುಖದಾಯಕ ವಿಷ್ಣುವಿನ ಪೂಜೆ ಮಾಡಲಾಗುತ್ತದೆ. ಇವನೇ ವಿಶ್ವಪಾಲಕ ಮೃಡನಾಗಿರುವನು. ಈ ಪ್ರಕಾರ ಪಶ್ಚಿಮದಲ್ಲಿ 25 ತತ್ವಗಳ ಸಾಕ್ಷಿ, 26ನೆಯದು ತತ್ವರೂಪಿ ಶಂಭುವಿನ ಶಿವರೂಪವನ್ನು ಪೂಜಿಸಿ ಉತ್ತರದಲ್ಲಿ ವಿಷ್ಣುವನ್ನು ಪೂಜಿಸಬೇಕು. ಇವನ ಪ್ರಥಮ ಆವರಣದಲ್ಲಿ ವಾಸುದೇವನನ್ನು, ಪೂರ್ವದಲ್ಲಿ ಅನಿರುದ್ಧನನ್ನು, ದಕ್ಷಿಣದಲ್ಲಿ ಪ್ರದ್ಯುಮ್ನನನ್ನು, ಪಶ್ಚಿಮದಲ್ಲಿ ಸಂಕರ್ಷನನ್ನು, ಪ್ರಥಮ ಆವರಣದಲ್ಲಿ ವಾಸುದೇವನನ್ನು ಪೂರ್ವದಲ್ಲಿ, ಅನಿರುದ್ಧನನ್ನು ದಕ್ಷಿಣದಲ್ಲಿ, ಪ್ರದ್ಯುಮ್ನನನ್ನು ಪಶ್ಚಿಮದಲ್ಲಿ, ಸಂಕರ್ಷಣನನ್ನು ಉತ್ತರದಲ್ಲಿ ಸ್ಥಾಪಿಸಿ ಇವರನ್ನು ಪೂಜಿಸಬೇಕು. ಇದನ್ನು ಪ್ರಥಮ ಆವರಣವೆಂದು ತಿಳಿಸಲಾಗಿದೆ. ಈಗ ದ್ವಿತೀಯ ಶುಭ ಆವರಣವನ್ನು ಹೇಳಲಾಗುವುದು. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ ಮೂವರಲ್ಲಿ ಒಬ್ಬ ರಾಮ, ಈ ಶ್ರೀಕೃಷ್ಣನಾದ ನೀನು ಮತ್ತು ಹಯಗ್ರೀವ ಇವರು ದ್ವಿತೀಯ ಆವರಣದಲ್ಲಿ ಪೂಜಿತರಾಗುತ್ತಾರೆ. ತೃತೀಯ ಆವರಣದ ಪೂರ್ವದಲ್ಲಿ ಚಕ್ರವನ್ನು ಪೂಜಿಸಿ, ದಕ್ಷಿಣದಲ್ಲಿ ಎಲ್ಲಿಯೂ ತಡೆಯಿಲ್ಲದ ನಾರಾಯಣಾಸ್ತ್ರವನ್ನು ಪೂಜಿಸಿ, ಪಶ್ಚಿಮದಲ್ಲಿ ಪಾಂಚಜನ್ಯವನ್ನು, ಉತ್ತರದಲ್ಲಿ ಶಾರ್ಂಗ ಧನುಷ್ಯವನ್ನು ಪೂಜಿಸಬೇಕು. ಈ ಪ್ರಕಾರ 3 ಆವರಣಗಳಿಂದ ಕೂಡಿದ ಸಾಕ್ಷಾತ್ ವಿಶ್ವನಾಮಕ ಪರಮ ಹರಿ ಮಹಾವಿಷ್ಣುವನ್ನು ಸದಾ ಸರ್ವದಾ ವ್ಯಾಪಕವಾದ ಮೂರ್ತಿಯಲ್ಲಿ ಭಾವಿಸಿ ಪೂಜಿಸಬೇಕು.
ಹೀಗೆ ವಿಷ್ಣುವಿನ ಚತುರ್ವ್ಯೂಹ ಕ್ರಮದಿಂದ ನಾಲ್ಕು ಮೂರ್ತಿಗಳನ್ನು ಪೂಜಿಸಿ ಕ್ರಮಶಃ ಅವರ ನಾಲ್ಕು ಶಕ್ತಿಗಳನ್ನು ಪೂಜಿಸಲಿ. ಆಗ್ನೇಯದಲ್ಲಿ ಪ್ರಭಾಳನ್ನು, ನೈಋತ್ಯದಲ್ಲಿ ಸರಸ್ವತಿಯನ್ನು, ವಾಯವ್ಯದಲ್ಲಿ ಗಣಾಂಬಿಕೆಯನ್ನು, ಈಶಾನ್ಯದಲ್ಲಿ ಲಕ್ಷ್ಮಿಯನ್ನು ಪೂಜಿಸಬೇಕು. ಹೀಗೆಯೇ ಭಾನು ಆದಿ ಮೂರ್ತಿಗಳನ್ನು ಮತ್ತು ಅವರ ಶಕ್ತಿಯರನ್ನು ಪೂಜಿಸಿ ಅದೇ ಆವರಣದಲ್ಲಿ ಇಂದ್ರ, ಅಗ್ನಿ, ಯಮ, ನಿರರತಿ, ವರುಣ, ವಾಯು, ಸೋಮ, ಕುಬೇರ ಮತ್ತು ಈಶಾನ ಎಂಬ ಲೋಕಪಾಲಕರನ್ನು ಪೂಜಿಸಬೇಕು. ಈ ಪ್ರಕಾರ ನಾಲ್ಕನೆಯ ಆವರಣದ ವಿಧಿವತ್ತಾಗಿ ಪೂಜೆಯನ್ನು ನೆರವೇರಿಸಿ ಬಾಹ್ಯ ಭಾಗದಲ್ಲಿ ಮಹೇಶ್ವರನ ಆಯುಧಗಳನ್ನು ಅರ್ಚಿಸಬೇಕು. ಈಶಾನ್ಯದಲ್ಲಿ ತೇಜಸ್ವಿ ತ್ರಿಶೂಲವನ್ನು, ಪೂರ್ವದಲ್ಲಿ ವಜ್ರವನ್ನು, ಆಗ್ನೇಯದಲ್ಲಿ ಪರಶುವನ್ನು, ದಕ್ಷಿಣದಲ್ಲಿ ಬಾಣವನ್ನು, ನೈಋತ್ಯದಲ್ಲಿ ಖಡ್ಗವನ್ನು, ಪಶ್ಚಿಮದಲ್ಲಿ ಪಾಶವನ್ನು, ವಾಯವ್ಯದಲ್ಲಿ ಅಂಕುಶವನ್ನು, ಉತ್ತರದಲ್ಲಿ ಪಿನಾಕವನ್ನು ಪೂಜಿಸಲಿ. ಅನಂತರ ಪಶ್ಚಿಮಾಭಿಮುಖ ರೌದ್ರ ರೂಪಧಾರಿ ಕ್ಷೇತ್ರಪಾಲನನ್ನು ಅರ್ಚಿಸಬೇಕು. ಈ ಪ್ರಕಾರ ಐದನೆಯ ಆವರಣದ ಪೂಜೆಯನ್ನು ನೆರವೇರಿಸಿ ಸಮಸ್ತ ಆವರಣ ದೇವತೆಗಳ ಬಾಹ್ಯ ಭಾಗದಲ್ಲಿ ಅಥವಾ ಐದನೆಯ ಆವರಣದಲ್ಲೇ ಮಾತೃಕೆಯರ ಸಹಿತ ಮಹಾವೃಷಭ ನಂದಿಕೇಶ್ವರನನ್ನು ಪೂರ್ವದಲ್ಲಿ ಪೂಜಿಸಬೇಕು. ಅನಂತರ ಸಮಸ್ತ ದೇವಯೋನಿಗಳನ್ನು ಸುತ್ತಲೂ ಅರ್ಚಿಸಲಿ. ಇದಲ್ಲದೆ ಆಕಾಶದಲ್ಲಿ ಸಂಚರಿಸುವ ಋಷಿ, ಸಿದ್ಧ, ದೈತ್ಯ, ಯಕ್ಷ, ರಾಕ್ಷಸ, ಅನಂತನೇ ಆದಿ ನಾಗರಾಜ, ಆಯಾಯ ನಾಗೇಶ್ವರರ ಕುಲದಲ್ಲಿ ಉತ್ಪನ್ನರಾದ ಇತರ ನಾಗಗಳು, ಡಾಕಿನಿ, ಭೂತ, ವೇತಾಳ, ಪ್ರೇತ ಮತ್ತು ಭೈರವರ ನಾಯಕ, ನಾನಾ ಯೋನಿಗಳಲ್ಲಿ ಉತ್ಪನ್ನರಾದ ಇತರ ಪಾತಾಳವಾಸಿ ಜೀವರು, ನದಿ, ಸಮುದ್ರ, ಪರ್ವತ, ವನ, ಸರೋವರ, ಪಶು, ಪಕ್ಷಿ, ವೃಕ್ಷ, ಕೀಟಾದಿ ಕ್ಷುದ್ರ ಯೋನಿಗಳ ಜೀವರು, ಮನುಷ್ಯ, ನಾನಾ ಆಕಾರವುಳ್ಳ ಮೃಗಗಳು, ಕ್ಷುದ್ರ ಜಂತು, ಬ್ರಹ್ಮಾಂಡದ ಒಳಗಿನ ಲೋಕಗಳು, ಕೋಟಿ ಕೋಟಿ ಬ್ರಹ್ಮಾಂಡಗಳು, ಬ್ರಹ್ಮಾಂಡದ ಹೊರಗಿನ ಅಸಂಖ್ಯ ಭುವನಗಳು ಮತ್ತು ಅವುಗಳ ಅಧೀಶ್ವರರು, ಹತ್ತು ದಿಕ್ಕುಗಳಲ್ಲಿ ಸ್ಥಿತ ಬ್ರಹ್ಮಾಂಡದ ಆಧಾರಭೂತ ರುದ್ರರು ಹಾಗೂ ಗುಣಜನಿತ, ಮಾಯಾಜನಿತ, ಶಕ್ತಿ ಜನಿತ, ಅದರಿಂದಲೂ ಆಚೆಗಿರುವ ಶಬ್ದವಾಚ್ಯ ಜಡ ಚೇತನಾತ್ಮಕ ಪ್ರಪಂಚ ಇವೆಲ್ಲವನ್ನು ಶಿವೆ ಮತ್ತು ಶಿವನ ಪಾರ್ಶ್ವ ಭಾಗದಲ್ಲಿ ಸ್ಥಿತವೆಂದು ತಿಳಿದು ಅದನ್ನು ಸಾಮಾನ್ಯ ರೂಪದಿಂದ ಪೂಜಿಸಬೇಕು. ಇವರೆಲ್ಲರೂ ಕೈಮುಗಿದು ಮಂದಹಾಸದಿಂದ ಸುಶೋಭಿತರಾಗಿ ಪ್ರೇಮದಿಂದ ಮಹಾದೇವ ಮತ್ತು ಮಹಾದೇವಿಯನ್ನು ದರ್ಶಿಸುತ್ತಿದ್ದಾರೆ ಎಂದು ಚಿಂತಿಸಬೇಕು.
ಈ ರೀತಿ ಆವರಣ ಪೂಜೆಯನ್ನು ನೆರವೇರಿಸಿ ವಿಕ್ಷೇಪದ ಶಾಂತಿಗಾಗಿ ಪುನಃ ದೇವೇಶ್ವರ ಶಿವನನ್ನು ಅರ್ಚಿಸಿ ಬಳಿಕ ಪಂಚಾಕ್ಷರ ಮಂತ್ರದ ಜಪ ಮಾಡಬೇಕು. ಅನಂತರ ಶಿವ ಪಾರ್ವತಿಯರ ಎದುರಿಗೆ ಉತ್ತಮ ವ್ಯಂಜನಗಳಿಂದ ಕೂಡಿದ ಹಾಗೂ ಅಮೃತದಂತೆ ಮಧುರ, ಶುದ್ಧ ಹಾಗೂ ಮನೋಹರ ಮಹಾಚರುವನ್ನು ನೈವೇದ್ಯವಾಗಿ ನಿವೇದಿಸಬೇಕು. ಈ ಮಹಾಚರು 32 ಅಢಕ, ಅಂದರೆ ಒಂದು ಅಢಕವೆಂದರೆ 4 ಸೇರು, ಹೀಗೆ ಒಟ್ಟು 128 ಸೇರುಗಳಾದರೆ ಉತ್ತಮ. ಕನಿಷ್ಠ ಒಂದು ಅಢಕವಾಗಿದ್ದರೆ ನಿಮ್ನ ಶ್ರೇಣಿಯವೆಂದು ತಿಳಿಯಲಾಗಿದೆ. ತನ್ನ ಅನುಕೂಲತೆಗೆ ತಕ್ಕಂತೆ ಮಹಾಚರುವನ್ನು ತಯಾರಿಸಿ ಶ್ರದ್ಧಾಪೂರ್ವಕ ನಿವೇದಿಸಬೇಕು. ಅನಂತರ ಜಲ ತಾಂಬೂಲಾದಿಗಳನ್ನು ನಿವೇದಿಸಿ ಮಂಗಳಾರತಿ ಮಾಡಿ ಉಳಿದ ಪೂಜೆಯನ್ನು ಮುಗಿಸಬೇಕು. ಯಾಗದಲ್ಲಿ ಉಪಯೋಗಿಸುವ ದ್ರವ್ಯಗಳನ್ನು, ಭೋಜನ ವಸ್ತ್ರಾದಿಗಳನ್ನು ಉತ್ತಮ ಶ್ರೇಣಿಯವಾಗಿರುವ ಭೋಜನ ವಸ್ತ್ರಾದಿಗಳು ಉತ್ತಮ ಶ್ರೇಣಿಯವಾಗಿರಬೇಕು. ಭಕ್ತಿಯುಳ್ಳವರು ಧನದಲ್ಲಿ ಲೋಭ ಮಾಡಬಾರದು. ಶಠ ಅಥವಾ ಲೋಭಿಯ ಪೂಜೆಯ ಕುರಿತು ಉಪೇಕ್ಷೆ ಮಾಡಿದರೆ ಅವನು ಲೋಭವಶದಿಂದ ಕರ್ಮವನ್ನು ಯಾವುದೇ ಅಂಗದಿಂದ ಹೀನವಾಗಿಸಿದರೆ ಅವನ ಆ ಕಾಮ್ಯ ಕರ್ಮ ಸಫಲವಾಗುವುದಿಲ್ಲ ಎಂದು ಸತ್ಪುರುಷರು ಹೇಳುವರು. ಅದಕ್ಕಾಗಿ ಮನುಷ್ಯನು ಫಲಸಿದ್ಧಿಯ ಇಚ್ಛುಕನಾಗಿದ್ದರೆ ಉಪೇಕ್ಷೆಯನ್ನು ತ್ಯಜಿಸಿ ಸಮಸ್ತ ಅಂಗಗಳ ಯೋಗದಿಂದ ಕಾಮ್ಯ ಕರ್ಮವನ್ನು ನೆರವೇರಿಸಬೇಕು. ಹೀಗೆ ಪೂಜೆಯನ್ನು ಮುಗಿಸಿ ಮಹಾದೇವ ಮತ್ತು ಮಹಾದೇವಿಗೆ ನಮಸ್ಕಾರ ಮಾಡಲಿ. ಪುನಃ ಭಕ್ತಿಭಾವದಿಂದ ಮನಸ್ಸನ್ನು ಏಕಾಗ್ರಗೊಳಿಸಿ ಸ್ತೋತ್ರ ಪಾಠ ಕಡಿಮೆ ಮಾಡಿ, ಕಡಿಮೆ ಎಂದರೆ 108 ಸಾರಿ, ಸಾಧ್ಯವಿದ್ದರೆ 1000ಕ್ಕಿಂತಲೂ ಹೆಚ್ಚಾಗಿಯೇ ಪಂಚಾಕ್ಷರಿ ವಿದ್ಯೆಯನ್ನು ಜಪ ಮಾಡಬೇಕು. ಅನಂತರ ಕ್ರಮವಾಗಿ ವಿದ್ಯೆ ಮತ್ತು ಗುರುವಿನ ಪೂಜೆ ಮಾಡಿ ತನ್ನ ಅಭ್ಯುದಯ ಮತ್ತು ಶ್ರದ್ಧೆಗೆ ಅನುಸಾರವಾಗಿ ಯಜ್ಞ ಮಂಟಪದ ಸದಸ್ಯರನ್ನು ಪೂಜಿಸಲಿ. ಮತ್ತೆ ಆವರಣಗಳ ಸಹಿತ ದೇವೇಶ್ವರ ಶಿವನನ್ನು ವಿಸರ್ಜಿಸಿ ಯಜ್ಞದ ಉಪಕರಣಗಳ ಸಹಿತ ಆ ಎಲ್ಲ ಮಂಡಲವನ್ನು ಗುರುವಿಗೆ ಅಥವಾ ಶಿವಚರಣಾಶ್ರಿತ ಭಕ್ತರಿಗೆ ಕೊಟ್ಟು ಬಿಡಬೇಕು, ಅಥವಾ ಅದನ್ನು ಶಿವನ ಉದ್ದೇಶದಿಂದ ಶಿವನ ಕ್ಷೇತ್ರದಲ್ಲಿ ಸಮರ್ಪಿಸಬೇಕು. ಅಥವಾ ಸಮಸ್ತ ಆವರಣ ದೇವತೆಗಳನ್ನು ಯಥೋಚಿತ ರೀತಿಯಿಂದ ಪೂಜಿಸಿ 7 ಪ್ರಕಾರದ ಹೋಮ ದ್ರವ್ಯಗಳಿಂದ ಶಿವಾಗ್ನಿಯಲ್ಲಿ ಇಷ್ಟದೇವತೆಯನ್ನು ಯಜನ ಮಾಡಬೇಕು. ಇದು ಮೂರು ಲೋಕಗಳಲ್ಲಿ ವಿಖ್ಯಾತವಾದ ಯೋಗೇಶ್ವರ ಎಂಬ ಯೋಗವಾಗಿದೆ. ಇದಕ್ಕಿಂತ ಮಿಗಿಲಾದ ಯೋಗವು ತ್ರಿಭುವನಗಳಲ್ಲಿ ಎಲ್ಲಿಯೂ ಇಲ್ಲ. ಇದರಿಂದ ಸಾಧ್ಯವಾಗದೇ ಇರುವ ಯಾವುದೇ ವಸ್ತುವು ಜಗತ್ತಿನಲ್ಲಿ ಇಲ್ಲ. ಈ ಲೋಕದಲ್ಲಿ ಸಿಗುವ ಫಲವಿರಲಿ, ಪರಲೋಕದ ಫಲವಿರಲಿ, ಇದರಿಂದ ಸುಲಭವಾಗುತ್ತದೆ. ಇದು ಇದರ ಫಲವಲ್ಲವೆಂದು ಯಾರಿಂದಲೂ ನಿಯಂತ್ರಣ ಮಾಡಲಾಗುವುದಿಲ್ಲ. ಏಕೆಂದರೆ ಸಮಸ್ತ ಶ್ರೇಯೋರೂಪಿ ಸಾಧ್ಯದ ಇದು ಶ್ರೇಷ್ಠ ಸಾಧನೆಯಾಗಿದೆ.
ಮನುಷ್ಯನು ಬಯಸುವುದೆಲ್ಲವೂ ಚಿಂತಾಮಣಿಯಂತೆ ಇದರಿಂದ ಪ್ರಾಪ್ತವಾಗುತ್ತದೆ ಎಂದು ನಿಶ್ಚಿತವಾಗಿ ಹೇಳಲಾಗುತ್ತದೆ. ಆದರೂ ಯಾವುದೇ ಕ್ಷುದ್ರ ಫಲದ ಉದ್ದೇಶದಿಂದ ಇದನ್ನು ಪ್ರಯೋಗಿಸಬಾರದು. ಏಕೆಂದರೆ ಮಹಾನ್ ಬಳಿಯಲ್ಲಿ ಅಲ್ಪ ಫಲವನ್ನು ಇಚ್ಛಿಸುವವರು ಅಲ್ಪನಾಗುತ್ತಾನೆ. ಮಹಾದೇವನ ಉದ್ದೇಶದಿಂದ ಮಹತ್ತಾಗಲಿ ಅಲ್ಪವಾಗಲಿ ಮಾಡುವ ಎಲ್ಲ ಕರ್ಮವೂ ಸಿದ್ಧವಾಗುತ್ತದೆ. ಆದ್ದರಿಂದ ಅವನ ಉದ್ದೇಶದಿಂದಲೇ, ಅಂದರೆ ಮಹಾದೇವನ ಉದ್ದೇಶದಿಂದಲೇ ಕರ್ಮದ ಪ್ರಯೋಗ ಮಾಡಬೇಕು. ಶತ್ರು ಹಾಗೂ ಮೃತ್ಯುವಿನ ಮೇಲೆ ವಿಜಯ ಪಡೆಯುವುದೇ ಆದಿ ಫಲಗಳು ಬೇರೆಯವರಿಂದ ಸಿದ್ಧವಾಗುವುದಿಲ್ಲ. ಅದೇ ಲೌಕಿಕ ಅಥವಾ ಪಾರಲೌಕಿಕ ಫಲಗಳಿಗಾಗಿ ವಿದ್ವಾಂಸರು ಇದನ್ನು ಪ್ರಯೋಗಿಸಲಿ. ಮಹಾಪಾತಕಗಳಲ್ಲಿ ಮಹಾರೋಗ, ಭಯ, ದುರ್ಭಿಕ್ಷ ಮುಂತಾದವುಗಳಲ್ಲಿ ಶಾಂತಿ ಮಾಡುವ ಅವಶ್ಯಕತೆ ಇದ್ದರೆ ಇದರಿಂದ ಶಾಂತಿ ಮಾಡಲಿ. ಹೆಚ್ಚು ಹೇಳುವುದರಿಂದ ಏನು ಲಾಭ? ಈ ಯೋಗವನ್ನು ಮಹೇಶ್ವರ ಶಿವನು ಶೈವರಿಗಾಗಿ ಭಾರೀ ದೊಡ್ಡ ಆಪತ್ತುಗಳ ನಿವಾರಣೆ ಮಾಡುವಂತಹ ತನ್ನ ಸ್ವಂತದ ಅಸ್ತ್ರವೆಂದು ಹೇಳಿರುವನು. ಆದ್ದರಿಂದ ಇದಕ್ಕಿಂತ ಹೆಚ್ಚಾದ ರಕ್ಷಕರು ಇಲ್ಲಿ ಯಾರೂ ಇಲ್ಲ ಎಂದು ತಿಳಿದು ಈ ಕರ್ಮವನ್ನು ಪ್ರಯೋಗಿಸುವ ಪುರುಷನು ಶುಭ ಫಲಕ್ಕೆ ಭಾಗಿಯಾಗುವನು. ಪ್ರತಿದಿನ ಪವಿತ್ರ ಹಾಗೂ ಏಕಾಗ್ರಚಿತ್ತನಾಗಿ ಸ್ತೋತ್ರ ಮಂತ್ರವನ್ನು ಪಠಿಸುವವನು ಕೂಡ ಅಭೀಷ್ಟ ಪ್ರಯೋಜನದ ಎಂಟನೆಯ ಒಂದಂಶ ಫಲವನ್ನು ಪಡೆಯುವನು. ಅರ್ಥದ ಅನುಸಂಧಾನ ಮಾಡುತ್ತಾ ಪೌರ್ಣಮಿ, ಅಷ್ಟಮಿ, ಚತುರ್ದಶಿಯಂದು ಉಪವಾಸಪೂರ್ವಕ ಸ್ತೋತ್ರ ಪಾಠ ಮಾಡುವವನಿಗೆ ಅಭೀಷ್ಟ ಫಲ ಸಿಗುತ್ತದೆ. ಅರ್ಥದ ಅನುಸಂಧಾನ ಮಾಡುತ್ತಾ ಸತತವಾಗಿ ಒಂದು ತಿಂಗಳವರೆಗೆ ಸ್ತೋತ್ರ ಪಾಠ ಮಾಡುವವನು ಮತ್ತು ಪೌರ್ಣಮಿ, ಅಷ್ಟಮಿ ಹಾಗೂ ಚತುರ್ದಶಿಗೆ ಉಪವಾಸ ಮಾಡುವವನು ಸಂಪೂರ್ಣ ಅಭೀಷ್ಟ ಫಲಕ್ಕೆ ಭಾಗಿಯಾಗುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.